ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಕೆಂಜಾರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 171/1ರ 3 ಎಕರೆ 2 ಗುಂಟೆ ಜಮೀನಿನ ಪೈಕಿಯಾಗಿ ಫೂಟ್ ಖರಾಬ್ ಪ್ರದೇಶವನ್ನು ಗುರುತಿಸುವಂತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಡಿಡಿಎಲ್ಆರ್ ಅಧಿಕಾರಿ ಆದೇಶವನ್ನು ಹೊರಡಿಸಿದ್ದು, ತಾಲೂಕು ದಂಡಾಧಿಕಾರಿಗಳಾದಂಥ ಸುದರ್ಶನ್ ಯಾದವ್, ಕಂದಾಯ ಅಧಿಕಾರಿಗಳು ಮತ್ತು ಭೂಮಾಪಕರು ಇಂದು ಸ್ಥಳಕ್ಕೆ ಭೇಟಿ ನೀಡಿ ದಾಖಲೆಗಳಂತೆ ಕೆಂಜಾರ್ಲಹಳ್ಳಿ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯವನ್ನು ಕೈಗೊಂಡರು. ಸದರಿ ಜಮೀನು ವಿಚಾರವಾಗಿ ಅಂಬಾಜಿದುರ್ಗ ಹೋಬಳಿ ಗೊಲ್ಲಹಳ್ಳಿ ಗ್ರಾಮದ ಜೆವಿ ಚಿನ್ನಪ್ಪರೆಡ್ಡಿ ಮತ್ತು ಜೆಎಂ ಮುನಿಶಾಮಪ್ಪ ಅವರ ನಡುವೆ ವಿವಾದವಿದ್ದು, ಪ್ರಕರಣ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪವಿಭಾಗ ಅಧಿಕಾರಿಗಳ ನ್ಯಾಯಾಲಯದಲ್ಲಿ ಇದ್ದು, ಜಿಲ್ಲಾ ಉಪವಿಭಾಗಾಧಿಕಾರಿ ಸದರಿ ಜಮೀನಿಗೆ ಸಂಬಂಧಪಟ್ಟ ಹಾಗೆ ನಿಯಮಾನುಸಾರ ಎಲ್ಲ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ಅಗತ್ಯ ಕ್ರಮವನ್ನು ವಹಿಸೋದಕ್ಕೆ ತಹಸೀಲ್ದಾರ್ ಅವರಿಗೆ ನಿರ್ದೇಶಿಸಿ ಆದೇಶವನ್ನು ಹೊರಡಿಸಿದರು. ಇಂದು ತಹಸೀಲ್ದಾರ್ ನೇತೃತ್ವದಲ್ಲಿ ನಡೆದಂತಹ ಸರ್ವೆ ಕಾರ್ಯದಲ್ಲಿ ಜಮೀನನ್ನು ಗುರುತಿಸಿ ಖರಾಬ್ ಜಮೀನನ್ನ ವಿವಾದಕ್ಕೆ ಬ್ರೇಕ್ ಅನ್ನು ಕೂಡ ಹಾಕಿದ್ದಾರೆ.
ಕೆ ಗೊಲ್ಲಲ್ಲಿ ವಾಸದಾರನು ಕಂಚಾರ್ಲಲ್ಲಿ ಸರ್ವೆ ನಂಬರ್ 171 ಬಂದು ನನ್ನ ಜಮೀನಿನಲ್ಲಿ ನನಗೆ ತಿಳಿದೇ ಬಂದು ಸರ್ವೆ ಅಧಿಕಾರಿಗಳು ನನಗೆ ನೋಟಿಸ್ ನೀಡದೆ ಅಕ್ರಮವಾಗಿ ಪೋಡಿ ಮಾಡಿಸ್ಬಿಟ್ಟು ನನಗೆ ಅನ್ಯಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು DDLR ಕೋರ್ಟ್ಗೆ ಹೋಗಿ ಪೋಡಿ ರದ್ದು ಮಾಡಿಸಿ ಬಂದಿದ್ದರೂ ನನಗೆ ನ್ಯಾಯ ಸಿಗಿಸ್ತಾ ಇಲ್ಲ. ಆಮೇಲೆ ACಗೆ ಹೋದ್ನು. ACಗೆ ಹೋಗಿ ಆಮೇಲೆ ಮಾಡಿದರೆ ತಹಶೀಲ್ದಾರ್ ಅವರಿಗೆ ಆದೇಶ ನೀಡಿದ್ದಾರೆ, ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಆದರೆ ನಾನು 4-5 ತಿಂಗಳಿಂದ ತಹಶೀಲ್ದಾರ್ ಹತ್ರ ಓಡಾಡ್ತಾ ಇದ್ದರೆ ನಮಗೆ ರೆಸ್ಪಾನ್ಸ್ ಇಲ್ಲ, ನಮ್ಗೆ ನ್ಯಾಯ ಸಹ ಇಲ್ಲ. ನಮ್ಮ ಡಾಕ್ಯುಮೆಂಟು 40 ಮಾಡ್ಕೊಂಡಿರೋರು ನಮ್ಮ ಸಾರ್ವಜನಿಕ ರೋಡ್ದಲ್ಲೇ ನನ್ನನ್ನು ಇಳಿಸ್ತಾ ಇಲ್ಲ. ಪೊಲೀಸ್ ಸ್ಟೇಷನಲ್ಲಿ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವರು ನಮ್ಗೆ ನ್ಯಾಯ ಒದಗಿಸ್ತಾ ಇಲ್ಲ. ತಹಶೀಲ್ದಾರ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವರು ನಮಗೆ ನ್ಯಾಯ ಒದಗಿಸ್ತಾ ಇಲ್ಲ. ಸಾರ್ವಜನಿಕ ರೋಡ್ದಲ್ಲೇ ಓಡಾಡೋದಕ್ಕೆ ಭಾರಿ ತೊಂದರೆ ಆಗಿದೆ. ಅದಕ್ಕೆ ನಾವು ಬಡವರು ಹೆಂಗೆ ಬದುಕಬೇಕು?
ಕೆಂಚಾರ್ಲಹಳ್ಳಿ ಸರ್ವೆ ನಂಬರ್ 171, ನಮ್ಮ ಗ್ರಾಮ ಬಂದು ಗೊಲ್ಲಹಳ್ಳಿ, ಕೆ ಗೊಲ್ಲಹಳ್ಳಿ 171 ಸರ್ವೆ ನಂಬರ್ನಲ್ಲಿ 30 ಕುಂಟೆ ಜಮೀನು, ನಮ್ಮ ಅಣ್ಣದ 15 ಕುಂಟೆ, ನಂದು 15 ಕುಂಟೆ ಜಮೀನಿಗೆ ಎರಡು ಸರಿ ಅದ್ವಸ್ ಮಾಡಿ ಸರ್ವೆ ಮಾಡಿಸಿದ್ವಿ. ಇವಾಗ ತಹಸೀಲ್ದಾರ್ ಬಂದು ಖರಾಬ್ ಜಮೀನು ತೋರಿಸಿದ್ದಾರೆ. ಮತ್ತೆ ತಾತ್ಕಾಲಿಕ ಪೋಡಿ ಕಟ್ಬಿಟ್ಟು ಬಂದು ನೀವು ಸರ್ವೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಸಮಸ್ಯೆ ಯಾರು ಹೇಳ್ತಾ ಇರೋದು?
DDLR ಹೋಗಿದ್ದಾರೆ, ADLR, DDLR ನಮಗೆ ಆಗಿದೆ. 30-30 ಕುಂಟೆ ಅಂತ ಹಾಕಿದ್ದಾರೆ. ACನೂ ಹಾಕಿದ್ದಾರೆ, DDLR ಹಾಕಿದ್ದಾರೆ. ಅದೇ ಸಮಸ್ಯೆ ಸರ್. ಅವ್ರದ್ದು ನಾವು ಹಾಕ್ಕೊಂಡಿದ್ದನ್ನು ಅವ್ರು ಗಲಾಟೆ ಮಾಡ್ತಾರೆ. ಇವಾಗ ತಹಸೀಲ್ದಾರ್ ಬಂದು ಖರಾಬ್ ಎಲ್ಲಿದೆ ಅಂತ ತೋರಿಸಿದ್ದಾರೆ. ನೆಕ್ಸ್ಟು ನೀನು ತಾತ್ಕಾಲಿಕ ಪೋಡಿ ಕಟ್ಬಿಟ್ಟು ಬಾ, ನಿನಗೆ ನಿನ್ನ ಜಮೀನೆಲ್ಲ ಬರ್ತದೆ ತೋರಿಸ್ತೀವಿ ಅಂತ ಹೇಳ್ತಾರೆ.
ಚಿಲಕಲನೇರ್ಪು ಹೋಬಳಿಯಲ್ಲಿ ಕೆಂಚಾರ್ಲಹಳ್ಳಿಯಲ್ಲಿ ಸರ್ವೆ ನಂಬರ್ 171/1ರಲ್ಲಿ 4 ಹಿಸ್ಸಾಗಳಾಗಿ ಅಣ್ಣ ತಮ್ಮಂದರಲ್ಲಿ 2 ಗುಂಟೆ ಖರಾಬಿದ್ದು, ಇವರು ಖರಾಬ್ನು ಸೇರಿಸಿ ಭಾಗಗಳು ಮಾಡಿಕೊಂಡಾಗ DDLR ಹತ್ರ ಹೋಗಿ ಆ ಭಾಗಗಳನ್ನ ಕ್ಯಾನ್ಸಲ್ ಮಾಡಿಸಲಾಗಿ ಏನು ಇನ್ನು ಉಳಿಕೆ ಇದೆ 2 ಖರಾಬ್ ಎಲ್ಲಿ ಅಂತ ನಾವು ಗುರ್ಸೋಕೆ ಇವತ್ತು ಬಂದಿದ್ವಿ. ಆ 2 ಗುಂಟೆ ಖರಾಬ್ ಎಲ್ಲಿ ಹೋಗುತ್ತೆ ಅಂತ ನಾವು ಇಲ್ಲಿ ಗುರ್ತು ಮಾಡಿದ್ವಿ. ಈ 2 ಗುಂಟೆ ಖರಾಬ್ ಹೋದ್ಮೇಲೆ ಯಾರ್ಯಾರ ಜಮೀನಲ್ಲಿ ಈ 4 ಭಾಗ ಹಿಸ್ಸಾಗಳಲ್ಲಿ ಯಾರ ಭಾಗದಲ್ಲಿ ಎಷ್ಟು ಎಕ್ಸ್ಟೆಂಟ್ ಹೋಗುತ್ತೆ ಅನ್ನೋದು ನಾವು ಎಕ್ಸಾಕ್ಟಾಗಿ ಗುರ್ತು ಮಾಡೋಕ್ಕಾಗೋದಿಲ್ಲ. ಖರಾಬು ಗೌರ್ಮೆಂಟ್ ಪ್ರಾಪರ್ಟಿ ಆಗಿರೋದ್ರಿಂದ ನಾನು ಅದನ್ನು ಅಳತೆ ಮಾಡಿ ಎಷ್ಟು ದಾರಿ ಬರ್ತದೆ, ಎಷ್ಟು ಎಲ್ಲಿಂದ ಎಲ್ಲಿಗೆ ಬರ್ತದೆ ಅಂತ ಅದು ಅಳತೆ ಮಾಡಿ ತೋರಿಸಿದ್ದೀವಿ. ಈಗ ಉಳಿದಂತೆ ಈಗ 4 ಹಿಸ್ಸಾಗಳು ಅವ್ರಿಗೆ ಎಷ್ಟೆಷ್ಟು ಏನು ರೆಕಾರ್ಡ್ಸ್ ಪ್ರಕಾರ ಎಷ್ಟು ಬರಬೇಕು ಎಕ್ಸ್ಕ್ಲೂಡಿಂಗ್ ಖರಾಬು, ಅದಕ್ಕೆ ಅವ್ರ ಕಡೆಯಿಂದ ತತ್ಕಾಲ್ ಪೋಡಿ ಕಟ್ಸೋಕೆ ಹೇಳಿದ್ದೀವಿ. ತತ್ಕಾಲ್ ಪೋಡಿ ಕಟ್ಟಿದ ಮೇಲೆ ಪೋಡಿ ಮಾಡಬೇಕಾದ್ರೆ ಅವ್ರಿಗೆ ಎಕ್ಸ್ಟೆಂಟ್ ಎಷ್ಟೆಷ್ಟು ಉಳಿತದೆ ಅನ್ನೋದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಇವ್ರು ಮೂವರು ಅಣ್ಣ ತಮ್ಮಂದಿರು ಸರ್.